Hi friends, lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬ್ಯೂಟಿ ಆಯಿಲ್ ಮಾಡೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಯಾವ ಥರ ಬ್ಯೂಟಿ ಆಯಿಲ್ ಮಾಡ್ಕೊತೀನಿ ಮನೆಯಲ್ಲಿ ಮತ್ತು ಹೇಗೆ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವಾಗ ಆಲ್ರೆಡಿ ಸ್ಟವ್ ಹಚ್ತಾ ಇದ್ದೀನಿ. ಸ್ಟವ್ ಹಚ್ಬಿಟ್ಟು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ಕಾಯೋದಕ್ಕೆ ಅಂತ ಅಂದ್ಬಿಟ್ಟು. ಫೋರ್ ಇಂಗ್ರೀಡಿಯೆಂಟ್ಸಲ್ಲಿ ನೀವು ಮಾಡ್ಕೊಬೋದು, ತುಂಬಾ ಈಸಿ. ಮನೇಲಿ ನೀವು ಈಸಿಯಾಗಿ ಮಾಡಿಕೊಂಡು ಫೇಸ್ಗೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಬಾಣಲಿ ಕಾಯ್ದಿದೆ. ಇವಾಗ ನಾನು ಇಲ್ಲಿ ಕಾಲು ಕೆ ಜಿ ಆಗೋಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಈ ಕಾಲು ಕೆ ಜಿ ಎಣ್ಣೆನೂ ಚೆನ್ನಾಗಿ ಕಾಯಬೇಕು. ಇದು ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಮತ್ತು ಬೀಟ್ರೂಟು ಮನೇಲಿ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ, ಒಂದು ಬೀಟ್ರೂಟ್ನ ಹಾಕ್ಕೊತಾ ಇದ್ದೀನಿ. ಒಂದು ಬೀಟ್ರೂಟ್ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗಬೇಕು. ಇದ್ರ ಜೊತೆಗೆ ನಾನು ಎರಡು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅಂದರೆ ದಪ್ಪ ಸೈಜಲ್ಲಿ ಒಂದು ಬೀಟ್ರೂಟು, ಎರಡು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಅಂದರೆ ಈಕ್ವಲ್ ಆಗಿರಬೇಕು ನಾವು ಹಾಕ್ಕೊಳ್ಳೋದು, ಕ್ವಾಂಟಿಟಿ ಎರಡು ಒಂದೇ ಸಮ ಇರಬೇಕು. ಹಾಗಾಗಿ ಇವಾಗ ನೋಡಿ, ಇದನ್ನು ಎಣ್ಣೆಗೆ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಇದು ಕಲರ್ ಬರೋ ಅಷ್ಟು ನಾವು ಫ್ರೈನ ಮಾಡ್ಕೋಬೇಕಾಗತ್ತೆ. ನಾನು ಈ ಥರ ಹಾಕಿದ ತಕ್ಷಣ ಫುಲ್ ಆಗಿಬಿಡುತ್ತೆ, ಆಮೇಲೆ ಫುಲ್ಲು ಸಾಫ್ಟಾಗುತ್ತೆ, ತುಂಬಾ ಕಲರ್ ಬರುತ್ತೆ. ಆ ಕಲರು ಯಾವ ಥರ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಬ್ಯೂಟಿ ಆಯಿಲ್ ಬಂದುಬಿಟ್ಟು ಮನೇಲಿರೋ ಅಂಥ ವಸ್ತುಗಳಿಂದನೇ ನಾವು ಮಾಡ್ಕೊಳ್ಳೋದು ಅಲ್ವಾ. ಸೊ ಇದು ಎಲ್ಲರ ಮನೇಲೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಕೊಬ್ಬರಿ ಎಣ್ಣೆ ಇರುತ್ತೆ, ಕ್ಯಾರೆಟ್ ಇರುತ್ತೆ, ಬೀಟ್ರೂಟ್ ಇರುತ್ತೆ. ಇದು ಇಷ್ಟಿದ್ರೆ ಸಾಕು, ನಮ್ಮ ಬ್ಯೂಟಿ ಆಯಿಲೇ ರೆಡಿ ಆಗಿಬಿಡುತ್ತೆ. ಮತ್ತು ತುಂಬಾ ಕೆಲವರು ಪಿಗ್ಮೆಂಟೇಷನ್ ಇದೆ, ಡಾರ್ಕ್ ಸರ್ಕಲ್ ಇದೆ, ಸ್ಕಿನ್ನು ಬ್ಲ್ಯಾಕ್ ಆಗ್ತಾ ಇದೆ ಅನ್ನೋರು ಇದನ್ನು ಯೂಸ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಫೇಸು. ನಾನು ಆಲ್ರೆಡಿ ಒಂದು ವೀಕು ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನನ್ನ ಸ್ಕಿನ್ನು ಯಾವಾಗ ಬ್ರೈಟ್ ಆಗ್ತಾ ಬಂತೋ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇವಾಗ ನಾನು ಯೂಸ್ ಮಾಡಿರಬೇಕು, ನಾನು ಯೂಸ್ ಮಾಡಾದಮೇಲೆ ನಿಮಗೆ ತೋರಿಸ್ಬೇಕು, ಡೈರೆಕ್ಟಾಗಿ ನಾನು ತೋರ್ಸೋದಕ್ಕಾಗಲ್ಲ. ಹಾಗಾಗಿ ಫಸ್ಟು ನಾನು ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಾದಮೇಲೆ ನನಗೆ ರಿಸಲ್ಟ್ ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು ವಿಡಿಯೋದಲ್ಲಿ. ಹಾಗಾಗಿ ತುಂಬಾ ಚೆನ್ನಾಗಿದೆ ಈ ಒಂದು ಆಯಿಲ್ನ. ಒಂದು ಸಲ ಮಾಡಿಕೊಂಡ್ರೆ ಇದು ಮಿನಿಮಮ್ ಅಂದರೂ ಇವಾಗ ಕಾಲು ಕೆ ಜಿ ಎಣ್ಣೆಲಿ ಮಾಡ್ತಿದ್ದೀನಿ ಅಂತಂದರೆ ಮಿನಿಮಮ್ ಅಂದರೂ ನೀವು ಒಂದು ತಿಂಗಳಿಂದ ಒಂದೂವರೆ ತಿಂಗಳವರೆಗೂ ಯೂಸ್ ಮಾಡ್ಬೋದು. ನಾವಿಲ್ಲಿ ಕಾಲು ಸ್ಪೂನಷ್ಟೇ ಯೂಸ್ ಮಾಡೋದು, ಅಂದರೆ ನೈಟ್ ಟೈಮಲ್ಲಿ ಹಾಕ್ಕೊಂಡ್ರೆ ಸಾಕು. ನೈಟು ಟೈಮ್ ಓವರ್ ನೈಟ್ ಬಿಟ್ರೂ ತುಂಬಾ ರಿಸಲ್ಟ್ ಬರುತ್ತೆ. ಇಲ್ಲ ಅಷ್ಟೊತ್ತವರೆಗೂ ಬಿಡೋದಕ್ಕಾಗಲ್ಲ ಅಂತ ಅನ್ನೋರು ಅಟ್ಲೀಸ್ಟು ಒಂದು ಹಾಫ್ ಆನ್ ಅವರ್ ಆದರೂ ಫೇಸ್ ಮೇಲೆ ಈ ಬ್ಯೂಟಿ ಆಯಿಲು ಇರಬೇಕಾಗತ್ತೆ. ನೋಡಿ, ಆಲ್ರೆಡಿ ಕಲರ್ ಬಿಟ್ಕೊಂತು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟು ಕಲರ್ ಬಂದರೆ ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ. ಕಲರ್ ಬರ್ತಾ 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 ನೀವು ನೋಡ್ತಾ ಇರ್ತೀರಲ್ಲ, ಆವಾಗ ಗೊತ್ತಾಗ್ಬಿಡುತ್ತೆ ಇದು ಕಲರ್ ಬಿಟ್ಕೊಂಡಿದೆ ಅಂತ ಅಂದ್ಬಿಟ್ಟು.
ಮತ್ತು ಇದು ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸು, ತುಂಬ ಫೇಸು ಬ್ರೈಟ್ ಆಗುತ್ತೆ. ಇದು ಯೂಸ್ ಮಾಡಿ ಒಂದು ಸಲ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಇವಾಗ ರೆಡಿ ಆಗಿದೆ. ಇದನ್ನು ನಾನು ಇವಾಗ ಶೋಧಿಸ್ಕೊಬೇಕು. ಇವಾಗ ನಾನು ಒಂದು ಚಿಕ್ಕ ಬಾಕ್ಸ್ ತೊಗೊಂಡಿದ್ದೀನಿ. ಅಂದರೆ ಚಿಕ್ಕ ಬಾಕ್ಸ್ ತಗೊಂಡು ಇವಾಗ ಫಸ್ಟಿಗೆ ಶೋಧಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಶೋಧಿಸ್ಕೊತಾ ಇದ್ದೀನಿ. ಈ ಥರ ಶೋಧಿಸ್ಕೊಳ್ಳಿ. ಮತ್ತು ಇಲ್ಲಿರೋ ಕ್ಯಾರೆಟು, ಬೀಟ್ರೋಟು ಯಾವುದೇ ರೀತಿ ವೇಸ್ಟ್ ಆಗಲ್ಲ. ಇದನ್ನು ನಾನು ಹಾಗೆ ಎತ್ತಿಟ್ಕೊತೀನಿ, ಯಾಕೆಂದರೆ ಇದರಲ್ಲಿ ನಾವು ಫೇಸ್ ಪ್ಯಾಕನ್ನ ಮಾಡ್ಬೋದು. ಫೇಸ್ ಪ್ಯಾಕು ಯಾವ ಥರ ಮಾಡೋದು ಅಂತ ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಪ್ರೆಸ್ ಮಾಡಿ ಈ ಥರ ಆಯಿಲ್ ಫುಲ್ಲು ಹೋಗೋವರೆಗೂ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಕಿ ನೋಡಿ. ನಾನು ಇವಾಗ ಆಲ್ರೆಡಿ ಎಲ್ಲ ಪ್ರೆಸ್ ಮಾಡಿದೆಲ್ಲ ಆಯಿತು. ಇದನ್ನು ಯಾವುದೇ ರೀತಿ ವೇಸ್ಟ್ ಮಾಡಲ್ಲ. ಇದನ್ನು ತೆಗ್ದು ನಾನು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊತೀನಿ. ಇದು ಮುಂದೆ ಅಂದರೆ ಮುಂದೆ ಬರೋ ವಿಡಿಯೋದಲ್ಲಿ ಯೂಸ್ ಆಗುತ್ತೆ. ಯಾವ ಥರ ಯೂಸ್ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ವಿಡಿಯೋನೂ ಕೂಡ ನೋಡಿ, ನಿಮಗೂ ಗೊತ್ತಾಗುತ್ತೆ ಅಂದರೆ ಯಾವ ಥರ ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇವಾಗ ನಾನು ಆ ಕ್ಯಾರಿಯರಲ್ಲಿ ಏನು ಶೋಧಿಸ್ಕೊಂಡಿದ್ನೋ ನೋಡಿ, ಅರ್ಧ ಬಾಕ್ಸ್ ಫುಲ್ಲು ಬಂದಿದೆ. ಈ ಅರ್ಧ ಬಾಕ್ಸು ಮಿನಿಮಮ್ ಅಂದರೂ ನನಗೆ ಟೂ ಮಂತ್ಸ್ ನಾನು ಯೂಸ್ ಮಾಡ್ಬೋದು.
ರೆಡಿ ಮಾಡಿದ್ದಾಯಿತು. ಇವಾಗ ನಾನು ಒಂದು ಮುಚ್ಚಳಕ್ಕೆ ಆಯಿಲ್ನ ಹಾಕ್ಕೊಬಂದಿದ್ದೀನಿ. ನೋಡ್ತಾ ಇರ್ಬೋದು, ಫೇಸ್ ಆಯಿಲ್ ಹಾಕ್ಕೊಂಬಂದಿದ್ದೀನಿ. ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ಈ ಬೆಳಕಿಗೆ. ನೋಡಿ, ಹಾಕ್ಕೊಂಡಿದ್ದೀನಿ. ಈ ಫೇಸ್ ಆಯಿಲ್ಗೆ ಈ ಕ್ಯಾಪ್ಸುಲ್ನ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇದು ಈ ಥರ ಇರುತ್ತೆ ಟ್ಯಾಬ್ಲೆಟು. ಮೆಡಿಕಲ್ ಸ್ಟೋರಲ್ಲಿ ಅವೈಲೇಬಲ್ ಇರುತ್ತೆ, ಹೋಗ್ಬಿಟ್ಟು ಇಸ್ಕೋಬೋದು. ಇವಾಗ ಒಂದು ಶೀಟು ಫಿಫ್ಟಿ ರುಪೀಸ್ ಏನೋ ಮಾರ್ತಾಯಿದ್ದಾರೆ. ಸೊ ಹೋಗಿ ನಾನು ಒಂದೇ ಸಲ ಹೋಗಿ ಒಂದು ಪ್ಯಾಕ್ ತಂದಿಟ್ಕೊಂಡ್ಬಿಡ್ತೀನಿ, ಈಸಿ ಆಗುತ್ತೆ ನನಗೆ. ಆಗಾಗಲೇ ಹೋಗಿ ತಗೊಬರೋಕ್ಕಾಗಲ್ವಲ್ಲ, ಹಾಗಾಗಿ ತುಂಬ ಈಸಿ ಆಗುತ್ತೆ. ಇವಾಗ ಇದನ್ನು ಓಪನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದಕ್ಕೆ ಹಾಕ್ಕೋಬೇಕು. ಇದಕ್ಕೆ ಹಾಕ್ಕೊಂಬಿಟ್ಟು ಒಂದು ಹಾಕ್ಕೊಂಡ್ರೆ ಸಾಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಕಂಫರ್ಟಬಲ್ ಇಲ್ಲ ಅಂತಂದರೆ ನೀವು ಬ್ರಷ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತೀನಿ, ಯಾಕೆಂದರೆ ಫೇಸಿಗೆ ಯೂಸ್ ಮಾಡ್ತೀನಲ್ವ, ಹಾಗಾಗಿ ಹಾಗೆ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನನಗೆ ಈಸಿ ಆಗುತ್ತೆ. ಮತ್ತು ಇದು ಯಾವ ಥರ ಅಪ್ಲಿಕೇಶನ್ ಮಾಡಬೇಕು ಫೇಸಿಗೆ ಅಂತಂದರೆ, ಜಸ್ಟು ಈ ಥರ ತೊಗೊಬೇಕು. ಈ ಥರ ತೊಗೊಂಡು ಎರಡು ಕೈಯೂ ತಗೊಳ್ಳಿ, ಎರಡು ಕೈಯಲ್ಲೂ ತಗೊಂಡು ನೋಡಿ ಈ ಥರ ಮಾಡ್ಕೊಳ್ಳಿ. ಫಸ್ಟು ಈ ಥರ ಫೇಸಿಗೆ ಹಾಕಬೇಕಾಗುತ್ತೆ. ನೋಡಿ, ಈ ಥರ ಓವರ್ ಆಲ್ ಫೇಸಿಗೆ ಈ ಥರ ಹಾಕ್ಕೊಳ್ಳಿ. ನೋಡಿ, ಮತ್ತು ಇಲ್ಲಿ ಈ ಫಿಂಗರಲ್ಲಿ ಬಂದುಬಿಟ್ಟು ಜಸ್ಟ್ ಈ ಫಿಂಗರ್ ತಗೊಂಡು ಹೀಗೆ ಐ ಹತ್ರ ಸರ್ಕ್ಯುಲೇಷನ್ ಮಾಡ್ತಾಯಿರಿ. ಯಾಕೆಂದರೆ ಇಲ್ಲಿ ಬ್ಲಡ್ ಇರುತ್ತಲ್ವ, ಅದು ಸರ್ಕ್ಯುಲೇಟ್ ಆಗುತ್ತೆ. ಈ ಥರ ಐ ಹತ್ರ ಸರ್ಕ್ಯುಲೇಟ್ ಮಾಡ್ತಾಯಿರಿ. ನೋಡಿ, ಇಲ್ಲೇನಾದರೂ ಡಾರ್ಕ್ ಸರ್ಕಲ್ ಇತ್ತು ಅಂದ್ರೂ ಕೂಡ ನಿಮಗೆ ಹೋಗುತ್ತೆ ಬೇಗ. ತುಂಬ ಯೂಸ್ ಆಗಿದೆ ನನಗಂತೂ, ಹಾಗಾಗಿ ಈ ಆಯಿಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಡಾರ್ಕ್ ಸರ್ಕಲ್ ಏನಿರುತ್ತೋ ಈ ಥರ ಮೂರು ಸಲ, ಈ ಥರ ಮೂರು ಸಲ ಫಿಂಗರಲ್ಲಿ ಆದಷ್ಟು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೋಡಿ, ಇಲ್ಲಾದಮೇಲೆ ಈ ಥರ ಫೇಸಿಗೆಲ್ಲ ಹಾಕ್ಕೊಳ್ಳಿ. ನೋಡಿ, ಇವಾಗ ಈಗೆಲ್ಲ ಹಾಕಿದ್ದೀನಿ, ಓವರಾಲ್ ಫೇಸಿಗೆ ಹಾಕ್ಕೊಳ್ಳಿ. ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ನಿಮಗೆ ಫೇಸು ಫುಲ್ಲು ಬ್ರೈಟಾಗಿ ಬರುತ್ತೆ ನಿಮಗೆ. ನೋಡಿ, ಇಲ್ಲಿ ಹಾಕಿದಾಯ್ತಾ. ಹಾಗೆ ಸ್ವಲ್ಪ ಆಯಿಲ್ನ ತಗೊಂಡು ಈ ಥರ ನೆಕ್ಕಿಗೆ ಹಾಕ್ಕೊಳ್ಳಿ. ಏಕೆಂದರೆ ಇಲ್ಲಿ ವೈಟ್ ಕಾಣಿಸಿ ಇಲ್ಲಿ ಬ್ಲ್ಯಾಕ್ ಕಾಣಿಸುತ್ತಲ್ವ, ಹಾಗಾಗಿ ಇಲ್ಲೂ ಕೂಡ ಅಪ್ಲಿಕೇಶನ್ ಮಾಡ್ಕೊಳ್ಳಿ.
ಈ ಥರ ಎವ್ರಿ ಡೇ ನೀವು ಮಾಡ್ಕೊಂಬಂದರೆ ತುಂಬಾ ರಿಸಲ್ಟು ಕಾಣಿಸುತ್ತೆ. ಅಂದರೆ ಒಂದಿನ ಹಾಕೋದು ಎರಡನೇ ದಿನ ಬಿಡೋದು ಈ ಥರ ಮಾಡೋದಕ್ಕೆ ಹೋಗಬೇಡಿ. ದಿನಾನೂ ಕೂಡ ನೈಟ್ ಹೊತ್ತು ಮಖ ತೊಳೆದುಬಿಟ್ಟು ಇದನ್ನು ಅಪ್ಲಿಕೇಶನ್ ಮಾಡಿ. ಯಾಕೆಂದರೆ ಮಖ ತೊಳಿದಂಗೆ ಹಾಕಿದ್ರೆ ಡಸ್ಟೆಲ್ಲ ಇರುತ್ತೆ, ಆ ಡಸ್ಟಲ್ಲಿ ಹೋಗಿ ಕುತ್ಕೊಂಡ್ರೆ ಇನ್ನೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಫೇಸನ್ನು ವಾಶ್ ಮಾಡಿ, ನಾವು ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡಲಿ ಫಸ್ಟು ಫೇಸು you wash ಮಾಡಿ ಅದಾದಮೇಲೆ ನಾವು ಪ್ರಾಡಕ್ಟ್ನ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ನಾನು ಫೇಸೆಲ್ಲ ವಾಶ್ ಮಾಡ್ಕೊಬಂದು ಯೂಸ್ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಆದಷ್ಟು ನೀವು ಫೇಸನ್ನು ಮಸಾಜ್ ಮಾಡೋದಕ್ಕೆ ಟ್ರೈ ಮಾಡಿ ಮತ್ತು ಓವರ್ ನೈಟ್ ಬಿಡೋದಕ್ಕೆ ಟ್ರೈ ಮಾಡಿ. ಓವರ್ ನೈಟ್ ಬಿಟ್ಟರೆ ತುಂಬಾ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಈ ಬ್ಯೂಟಿ ಆಯಿಲು, ನೀವು ಕೂಡ ಟ್ರೈ ಮಾಡಿ.
ಫೇಸೆಲ್ಲ ಆಯಿಲ್ ಆಗಿದೆ. ಸೊ ಇದು ಫೇಸು ಮಾರ್ನಿಂಗು ಎದ್ದಾಗ ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಹೇರ್ಗೆ ಆಯಿಲ್ ಹಾಕಬೇಕು, ಹೇರ್ಗೂ ಕೂಡ ಚೆನ್ನಾಗಿ ಆಯಿಲ್ ಹಾಕ್ಕೊಂಡು ಇವಾಗ ಮಲಿಕೊಂತೀನಿ. ಸೊ ಮಾರ್ನಿಂಗು ನಾನು ಎದ್ದಾಗ ನನ್ನ ಫೇಸ್ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಇವಾಗ ಮಲಿಕೋಬೇಕು. Good night friends.
Good morning friends, ಇವಾಗ ಎದ್ದು ಬಂದಿದ್ದೀನಿ. ವಾಯ್ಸ್ ನೋಡಿ ಯಾವ ಥರ ಬರ್ತಿದೆ ಅಂತ ಅಂದ್ಬಿಟ್ಟು ಇವಾಗ ಎದ್ಬಿಟ್ಟು ನಿಮ್ಮ ಮುಂದೆ ಡೈರೆಕ್ಟಾಗಿ ಬಂದಿದ್ದೀನಿ. ನೈಟ್ ಫುಲ್ಲು ಹಾಕಿ ಮಲಿಕೊಂಡಿದ್ದೆ, ಫುಲ್ಲು ಡ್ರೈ ಆಗಿದೆ. ನಂದು ಡ್ರೈ ಸ್ಕಿನ್ನು ಫುಲ್ಲು, ಅಂದರೆ ಫುಲ್ಲು ಬೇಗ ಅಬ್ಸರ್ವ್ ಆಗಿ ಸೊ ಫುಲ್ಲು ಡ್ರೈ ಆಗಿಬಿಟ್ಟಿದೆ ಫೇಸೆಲ್ಲ. ಸ್ವಲ್ಪ ಆಯಿಲ್ ಕಂಟೆಂಟ್ ಥರ ಕಾಣಿಸ್ತಿದೆ ಅಷ್ಟೇ. ಸೊ ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ ಎಷ್ಟು ಇದಾಗಿ ಕಾಣಿಸ್ತಿದೆ ಅಂತ ನೋಡಿ. ಸೊ ತುಂಬ ಬ್ರೈಟ್ ಬರುತ್ತೆ. ಇವಾಗ ನಾನು ಫುಲ್ಲು ಹೇರ್ಗೆಲ್ಲ ಆಯಿಲ್ ಹಾಕಿದ್ದೀನಿ. ಅಂದರೆ ಇವತ್ತು ತಲೆಗೆ ಸ್ನಾನ ಮಾಡಬೇಕಾಗಿತ್ತಲ್ವ, ಹೇರ್ಗೂ ಫುಲ್ಲು ಹೇರ್ ಮಸಾಜ್ ಮಾಡಿಬಿಟ್ಟಿದ್ದೀನಿ. ಹೇರ್ಗೆಲ್ಲ ಆಯಿಲ್ ಹಾಕ್ಬಿಟ್ಟಿದ್ದೀನಲ್ವ. ನೈಟ್ ಮಲ್ಕೋಬೇಕಾದ್ರೆ ಹೇಳಿದ್ನಲ್ಲ ಹೇರಿಗೆ ಆಯಿಲ್ ಹಾಕಬೇಕು ಅಂತ ಅಂದ್ಬಿಟ್ಟು, ಹಾಗಾಗಿ ಹೇರ್ ಮಸಾಜ್ ಮಾಡಿಕೊಂಡು ಹಾಗೆ ಮಲಿಕೊಂಡೆ. ಸೊ ಹಾಗಾಗಿ ಹೇರೆಲ್ಲನೂ ಕೂಡ ಆಯಿಲ್ ಆಗಿದೆ. ಮತ್ತು ಫೇಸು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಈ ಆಯಿಲ್ ಯೂಸ್ ಮಾಡೋದ್ರಿಂದ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ನನ್ನ ಫೇಸ್ ನೋಡಿ ತುಂಬಾ ಖುಷಿ ಆಗುತ್ತೆ, ಯಾಕೆಂದರೆ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದ್ದೆ, ಹಂಗಾಗಿ ಈ ಟ್ಯಾನ್ ಎಲ್ಲನೂ ಕೂಡ ರೆಡ್ಯೂಸ್ ಆಗುತ್ತೆ ಈ ಫೇಸ್ ಆಯಿಲಿಂದ. ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ ಆರಾಮಾಗಿ ಮನೇಲೇ ಕುತ್ಕೊಂಡು ಯೂಸ್ ಮಾಡ್ಕೊಬೋದು. ಸುಮ್ಮನೆ ಅಂಗಡಿಗೆ ಹೋಗಿ ಅಷ್ಟೊಂದು ದುಡ್ಡು ಕೊಟ್ಟು ಖರ್ಚು ಮಾಡೋದ್ರ ಬದಲು ಈ ಥರ ಮನೇಲಿ ಹೋಮ್ ರೆಮಿಡಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ತಿಂಗ್ಳಾನ್ಗಟ್ಟಲೆ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಬೋದು. ನಾನು ಆಲ್ರೆಡಿ ಅದು ಒನ್ ಟೈಮ್ ಮಾಡಿ ಯೂಸ್ ಮಾಡ್ಕೊಂಡಿದ್ದೆ. ಸೊ ಯಾಕೆ ಅಂತ ಅಂದರೆ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂದರೆ ಫಸ್ಟು ನಾನು ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು, ನಾನು ಯೂಸ್ ಮಾಡಿರಬೇಕು, ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಲ್ವಾ. ಸೊ ಹಾಗಾಗಿ ಫಸ್ಟು ನಾನು ಮಾಡಿಕೊಂಡು ನಾನು ಯೂಸ್ ಮಾಡಿ ಆಮೇಲೆ ನಿಮ್ಮ ಜೊತೆ ನಾನು ಈ ಬ್ಯೂಟಿ ಆಯಿಲ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ನೀವು ಕೂಡ ಹಚ್ಕೊಳ್ಳಿ, ನಿಮಗೂ ಕೂಡ ಯಾವ ಥರ ರಿಯಾಕ್ಟ್ ಆಗುತ್ತೆ ಅಂತ ನನ್ನ ಜೊತೆ ಶೇರ್ ಮಾಡಿ ಫ್ರೆಂಡ್ಸ್. ನಾನು ಫುಲ್ಲು ಹೇರ್ಗೆಲ್ಲ ಆಯಿಲ್ ಹಾಕಿದ್ನಲ್ಲ, ಹಾಗಾಗಿ ನಾನೇ ಹೋಗಿ ಸ್ನಾನ ಮಾಡಿಕೊಂಡು ವಾರ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಸೂರಿನ ಕೇಳಿದೆ, ಸೂರಿ ನೀನು ಟಿಫನ್ ಮಾಡ್ಕೊತೀಯ ಇಲ್ಲ ವಾರ ಮಾಡ್ಕೊತೀಯ ಅಂತ ಅಂದ್ಬಿಟ್ಟು, ಯಾವುದಾದ್ರೂ ಓಕೆನೇ ಅಂತ ಅಂದರು. ಸರಿ ಹಂಗಿದ್ರೆ ನೀನು ವಾರ ಮಾಡ್ಕೊಂಬಿಡು, ನಾನು ಬೇಗ ಟಿಫನ್ಗೆ ರೆಡಿ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗಾಗಿ ಇವತ್ತು ಸೂರ್ಯನೇ ವಾರ ಮಾಡೋದಕ್ಕೆ ಹೋದರು. ನೋಡಿ ಅವರೇ ದೇವ್ರ ಸಾಮಾನೆಲ್ಲ ಬೆಳಗಿ ಎಲ್ಲ ಹೂವು ಎಲ್ಲ ಮೂಡಿಸಿ ಎಲ್ಲ ನೀಟಾಗಿ ರೆಡಿ ಮಾಡಿಬಿಟ್ಟು ಇವಾಗ ಪೂಜೆನ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಗುತ್ತೆ. ಅಂದರೆ ಯಾವುದಾದ್ರೂ ಓಕೆನೆ, ಇಬ್ಬರು ಈಕ್ವಲ್ ಮಾಡಿಕೊಂಡು ಕೆಲಸನ ಮಾಡ್ಕೊತೀವಿ. ಅದರಲ್ಲೂ ತುಂಬಾ ಅರ್ಥ ಮಾಡ್ಕೊತಾರೆ, ರೀ ಮಾಡ್ಕೊಳ್ರಿ ಅಂತ ಅಂದರೆ ಸಾಕು ಆಯಿತು ಅಂತ ಅಂದ್ಬಿಟ್ಟು ಮಾಡ್ಕೊತಾರೆ. ಇಲ್ಲ ನಾನು ಮಾಡಲ್ಲ ಆ ಥರ ಎಲ್ಲ ಏನೂ ಇಲ್ಲ, ಅವ್ರಿಗೇನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾರೆ. ನಾನು ಅಷ್ಟೇ, ನನಗೇನು ಮಾಡಬೇಕು ಅನಿಸುತ್ತೋ ನಾನು ಅದನ್ನೇ ಮಾಡ್ಕೊಂಡು ಹೋಗ್ತೀನಿ. ದೇವ್ರ ಮನೇಲೆಲ್ಲ ರಂಗೋಲಿ ಬಿಟ್ಕೊಟ್ಟಿದ್ದೆ, ಮತ್ತು ಇಲ್ಲೂ ಬಾಗಿಲಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಕೊಟ್ಟಿದ್ದೀನಿ. ಅವರು ವಾರ ಮಾಡ್ತಿದ್ರಲ್ಲ, ಅದಕ್ಕೆ ರಂಗೋಲಿ ಬಿಟ್ಕೊಟ್ಟಿದ್ದೀನಿ. ಮತ್ತು ವಾರ ಮಾಡಿದಾಗೆಲ್ಲನೂ ಕೂಡ ನಾನು ಇದೇ ರೀತಿಯೇ ರಂಗೋಲಿನ ಬಿಡ್ತೀನಿ, ತುಂಬ ಚೆನ್ನಾಗೇ ಕಾಣುತ್ತೆ. ಮತ್ತು ಯಾವಾಗಲೂ ಕಲರ್ ಹಾಕ್ತಾನೆ ಇರ್ತೀನಿ ರಂಗೋಲಿಗಂತೂ. ಕಲರ್ ಇಲ್ಲ ಅಂದ್ರೂ ತರಿಸ್ಕೊಂಡು ಕಲರ್ ಹಾಕಿರ್ತೀನಿ. ನನಗೆ ರಂಗೋಲಿ ಹಾಕಿದ್ಮೇಲೆ ಕಲರ್ ಹಾಕ್ಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ ದೇವ್ರ ಮನೇಲೂ ಕೂಡ ರಂಗೋಲಿ ಬಿಟ್ಬಿಟ್ಟು ಕಲರ್ನ ಹಾಕಿದ್ದೀನಿ, ಸಿಂಪಲಾಗಿ ಬಿಟ್ಟಿದ್ದೀನಿ. ಇದು ಆದಮೇಲೆ ನೈಟು ಬಂದು ವಿಡಿಯೋ ಕಂಟಿನ್ಯೂ ಮಾಡಿರೋದು. ಸೂರಿ ನೋಡಿ ಇವಾಗ ಚಪ್ರಕ್ಕೆಲ್ಲ ಈ ಥರ ಎಣ್ಕೊತಾರಲ್ವ, ಅಂದರೆ ಕೋಲ್ಗೆ ಈ ಥರ ಕಡ್ಡಿನ ಇದು ಮಾಡ್ಕೊತಾರಲ್ಲ, ಆ ಥರ ಮಾಡ್ಕೊತಾ ಇದ್ದಾರೆ. ಅಂದರೆ ಯಾವತ್ತೂ ನೋಡಿರಲಿಲ್ಲ, ನಾನು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮು. ಸೂರಿನೂ ಕೂಡ ಚಪ್ರ ಹಾಕ್ತಾರೆ, ಸೂರಿಗೂ ಕೂಡ ಚಪ್ರ ಹಾಕಕ್ಕೆ ಬರುತ್ತೆ ಅಂತ ನನಗೆ ಗೊತ್ತಾಗಿದ್ದು ಇದೇ ಫಸ್ಟು ಟೈಮು ನಾನು ಕೂಡ ನೋಡ್ತಾ ಇರೋದು. ತುಂಬಾ ಖುಷಿ ಆಯಿತು. ಅಂದರೆ ಇವ್ರಿಗೆ ಎಲ್ಲ ಥರ ಕೆಲಸ ಬರುತ್ತಲ್ವ, ಇಂಥ ಕೆಲಸ ಬರಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲ ಥರ ಕೆಲಸನೂ ಕೂಡ ಕಲ್ತ್ಕೊಂಡಿದ್ದಾರೆ. ಈ ಥರ ನೋಡಿ ಹಾಕ್ಬಿಟ್ಟು ಗರಿಗಳನ್ನ ಹಾಕ್ಬಿಟ್ಟು ಈ ಥರ ಎರಡು ಕೋಲನ್ನು ನಿಲ್ಲಿಸಿದ್ದಾರೆ ಆಲ್ರೆಡಿ. ಅದು ಮೂರನೇ ಕೋಲು ಮಾಡ್ತಾ ಇರೋದು. ಮೇಲ್ಗಡೆ ನಿಂತ್ಕೊಂಡು ರಮ್ಯಾ, ಸುಧಾ ಆಂಟಿ, ಸೌಮ್ಯ ಎಲ್ಲರೂ ನಿಂತ್ಕೊಂಡು ನೋಡ್ತಾಯಿದ್ರು. ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೆ. ಸುಧಾ ಆಂಟಿ ನೋಡಿದ ತಕ್ಷಣ ಹಾಗೆ ಹಿಂದಕ್ಕೆ ಹೊಟ್ಟೋಗ್ಬಿಟ್ರು. ಇವಾಗ ಸೂರಿ ನೋಡಿ, ಇದು ಬಂದುಬಿಟ್ಟು ಮೂರನೇದು. ಲಕ್ಷ್ಮಕ್ಕಂಗೆ ಹೇಳಿದ್ದು ಟೀ ಮಾಡ್ಕೊಬನ್ನಿ ಅಂತ. ಲಕ್ಷ್ಮಕ್ಕನೂ ಕೂಡ ಟೀನ ಮಾಡ್ಕೊಬಂದಿದ್ದಾರೆ. ಟೀ ಮಾಡ್ಕೊಬಂದು ಎಲ್ಲರಿಗೂ ಕೂಡ ಟೀನ ಕೊಡ್ತಾ ಇದ್ದಾರೆ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮರಿದಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ಹೊಸ ವೀಡಿಯೋಗಳ್ನು ಹಾಕ್ತಾ ಇರ್ತೀನಿ, ಮತ್ತು ಹೊಸ ಹೊಸ ಕಂಟೆಂಟು ಕೂಡ ಕ್ರಿಯೇಟ್ ಮಾಡ್ತೀನಿ. Thank you so much. Take care. Bye.